ಕುಶಾಲನಗರದಲ್ಲಿ ಅದ್ದೂರಿಯ ಕನ್ನಡ ರಾಜ್ಯೋತ್ಸವ. ಕುಶಾಲನಗರದ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ವತಿಯಿಂದ ಸಾರಿಗೆ ಬಸ್ ನಿಲ್ದಾಣದ ಆವರಣದಲ್ಲಿ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಲಾಯಿತು. ಎಚ್ ಶಿವರಾಮೇಗೌಡರ ಕನ್ನಡ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಬಿ ಎ ದಿನೇಶ್ ಧ್ವಜಾರೋಹಣ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಕನ್ನಡ ನಾಡು, ನುಡಿ, ನೆಲ ಜಲ ಸಂರಕ್ಷಣೆ ನಮ್ಮ ಸಂಘಟನೆ ಯಾವತ್ತೂ ಮುಂದೆ ಇರುತ್ತದೆ. ಕನ್ನಡ ನಾಡು, ನುಡಿ ಬಗ್ಗೆ ಹಲವಾರು ಸಂಘಟನೆಗಳು ಹೋರಾಟ ನಡೆಸುತ್ತಿವೆ. ಅದೇ ರೀತಿ ಆಟೋ ಚಾಲಕರ ಸಂಘ ಕೂಡ ಕನ್ನಡ ಹಾಗೂ ಭುವನೇಶ್ವರಿ ತಾಯಿ ಸೇವೆಯಲ್ಲಿ ಮುಂದೆ ಇದೆ. ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡುವ ಮೂಲಕ ತಮ್ಮ ಕನ್ನಡ ಪ್ರೇಮವನ್ನು ಮೆರೆಯುತ್ತಿದ್ದಾರೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಪರಮಹಂಸ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಕಾಯಕ ವೈಣಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ.
ಉದ್ಯಮಿ ವಿಎನ್ ತೇಜಸ್ ನಾಗೇಶ್ ವೇದಿಕೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಪ್ರತಿಯೊಬ್ಬರೂ ಕನ್ನಡ ಭಾಷೆ ಬಗ್ಗೆ ಅಭಿಮಾನ ಹಾಗೂ ಗೌರವವನ್ನು ಹೊಂದಬೇಕು. ಮನೆ ಮನದಲ್ಲಿ ಕನ್ನಡ ಭಾಷೆ ಬೆಳವಣಿಗೆಗೆ ಹೆಚ್ಚಿನ ಗಮನ ಹರಿಸಬೇಕು. ಆಟೋ ಚಾಲಕರ ಕನ್ನಡ ಸೇವೆ ಹಾಗೂ ಸಾಮಾಜಿಕ ಕಾರ್ಯ ಶ್ಲಾಘನೀಯ ಎಂದರು. ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ಅಧ್ಯಕ್ಷ ಕೃಷ್ಣ ದರ್ಶನ್ ಅಧ್ಯಕ್ಷತೆ ವಹಿಸಿದರು.
ಸ್ವಾಮಿ ಸ್ವಾಮಿ ಒಂಚೂರು ಸ್ವಾಮಿ ಸ್ವಾಮಿ.
ಉದ್ಘಾಟಕರ ಭಾಷಣವನ್ನು ಮಾಡಿದಂತಹ ಸನ್ಮಾನ್ಯ ಶ್ರೀಯುತ ಬಿ ಎ ದಿನೇಶ್ ಅವರಿಗೆ ಅನಂತ ಅನಂತ ವಂದನೆಗಳು. ಈಗ ಧ್ವಜಾರೋಹಣವನ್ನು ನೆರವೇರಿಸಿಕೊಟ್ಟಂತ ಸನ್ಮಾನ್ಯ ಶ್ರೀ
ವರ್ಷ ಕೂಡ ಬಂದು ಪ್ರತಿಯೊಂದು ಫಂಕ್ಷನ್ ಕೂಡ ಕನ್ನಡ ಅಂತ ಬಂದಾಗ ನಮ್ಮ ಆಟೋ ಚಾಲಕರು ಮಾಲೀಕರು ಮೊದಲ ಕೈ. ಯಾವಾಗಲೂ ಕನ್ನಡನ ಬೆಳೆಸೋದು, ಕನ್ನಡನ ಉಳಿಸೋದು ಮೊದಲ ಆದ್ಯತೆ ನಮ್ಮ ಆಟೋದವರು.
ಎಲ್ಲೇ ಹೋಗ್ಲಿ ಎಲ್ಲೇ ಬರಲಿ ಆಟೋದವ್ರಿಗೆ ಅಭಿಮಾನ ಇರುವಂಥದ್ದು ನಮ್ಮ ಕನ್ನಡದ ಕನ್ನಡದ ಬಾವುಟದ ಮೇಲೆ, ಕನ್ನಡಿಗರ ಮೇಲೆ. ನಾವು ಇವತ್ತು ತುಂಬಾ ಖುಷಿ ಪಡುವಂತ ವಿಚಾರ ಅಂದ್ರೆ ಪ್ರತಿ ಒಂದು ಜಿಲ್ಲೆಯಲ್ಲೂ ಕೂಡ ಆಟೋದವ್ರನ್ನ ನೆನ್ಕೊಂಡು ಅವರ ಹೃದಯದಲ್ಲಿ ಇಟ್ಕೋಬೇಕು ನಾವು ಪ್ರತಿಯೊಬ್ರು ಕನ್ನಡಿಗರು. ಇವತ್ತು ಕನ್ನಡ ರಾಜ್ಯೋತ್ಸವ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಾ ಇದ್ದಾರೆ. ಪ್ರತಿ ಜಿಲ್ಲೆಯಲ್ಲೂ ಕೂಡ ಆಟೋದವ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತಿದ್ದೀನಿ. ಅದು ಅಲ್ಲದೆ ನಮ್ಮ ರಾತ್ರಿ ಹಗಲು ಕಾಣದೆ ನಿದ್ರೆಯೂ ಮಾಡದೆ ನಮ್ಮ ಕನ್ನಡಿಗನ ಸೇವೆ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಆಟೋ ಚಾಲಕರು ಆಗ ಮಾಲೀಕರು. ನನ್ನ ನನ್ನ ಇವತ್ತು ಈ ಸ್ಟೇಜ್ಗೆ ಕರ್ಕೊಬಂದು ನನಗೆ ಒಳ್ಳೆಯ ಒಂದು ಧ್ವಜಾರೋಹಣವನ್ನು ನೆರವೇರಿಸ್ಕೊಡಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಕಿಟ್ಟಿಯವರಾಗಿರ್ಬೋದು, ನಮ್ಮ ಸಂಘಟನೆಯ ಉಪಾಧ್ಯಕ್ಷರಾದ ರಾಜಶೇಖರ್ ಗೌಡ್ರು, ಆಮೇಲೆ ನಮ್ಮ ಗಣೇಶ್ ಅವರಾಗಿರ್ಬೋದು, ಆಮೇಲೆ ನಮ್ಮ ಜಯರಾಜ್ ಅವರಾಗಿರ್ಬೋದು, ಆಮೇಲೆ ನಮ್ಮ ತಾಲೂಕು ಅಧ್ಯಕ್ಷರಾದ ಶಿವ ಅವರಾಗಿರ್ಬೋದು. ನಾನು ಸ್ಟೇಜಲ್ಲಿ ಕೂತಿರಂತ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಇನ್ ಮುಂದಿನ ದಿನಗಳಲ್ಲಿ ನಮ್ಮ ಆಟೋದವರು ಮಾಲೀಕರಿಗೆ ನಮ್ಮಿಂದ ಎಲ್ಲಾ ಸಹಕಾರ ಸಿಕ್ಕುತ್ತೆ. ಮತ್ತೆ ಎಲ್ಲ ಅವ್ರಿಗೆ ಏನೇನ್ ಕೆಲಸ ಕಾರ್ಯಗಳಾಗಬೇಕು, ಏನೇ ಯಾವುದೇ ರೀತಿಯ ಸೌಲಭ್ಯ ಬೇಕು, ಎಲ್ಲ ನಮ್ಮ ಸಂಘಟನೆ ವತಿಯಿಂದ ನಾನು ಅವರಿಗೆ ಒದಗಿಸಿಕೊಡಲು ತೀರ್ಮಾನಿಸಿದ್ದೇನೆ.